ಅಕ್ಕ.
ಶಂಕರ ತಕ್ಕ, ನೀನು ತಿನ್ನು.
ನಂಗೇನು ಬೇಡ ಅತ್ಗೆವ, ನೀವು ತಿನ್ನಿ, ನೀವು ಸಂದಾಗಿರ್ಬೇಕು.
ಗೌರವ, ನೀನನ್ನ ತಿನ್ನು.
ಅಯ್ಯೋ ಅಕ್ಕ, ಯಾರ್ಯಾರು ತಿಂದಿಲ್ಲ ಅಂತ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನನಗೂ ಕೊಡ್ಬೇಡಿ, ನೀವು ತಿನ್ನಿ, ನೀವು ಚೆನ್ನಾಗಿರ್ಬೇಕು.
ಅಲ್ಲ, ನಾನು ಒಬ್ಳೇ ತಿಂತಾ ಇರೋದು, ನೀವಿಬ್ರು ಸುಮ್ಗೆ ಕೂತಿರೋದು. ನೀವಿಬ್ರು ತಿನ್ಬೇಕು ಆಟೆಯ.
ನೀವು ಒಬ್ಬರೇ ಎಲ್ಲ ಅತ್ಗೆವ ತಿಂತಾ ಇದ್ದೀರಿ, ಒಳಗಡೆ ಮಗಿನೂ ತಿಂತಾ ಇಲ್ವೇ?
ಆಹಾ, ನೀವಿಬ್ರು ಗಂಡ ಹೆಂಡತಿ ಜೊತೆ ವಾದ ಮಾಡಿ ಗೆಲ್ಲಕ್ಕಾಯ್ತದ ಏಳು? ಪಿರುತಿಯಿಂದ ಎಲ್ಲಾರ್ನೂ ಸೋಲಿಸ್ಬಿಡ್ತೀರಾ.
ನಿನಗಾಗೆ ಜನನ, ನಿನಗಾಗೆ ಮರಣ, ನೀನಿಲ್ದೆ ಇನ್ನೇನೇನಿದೆ.
ಆ ಇಬ್ರುವೇ ಪುನಃ ರಾಜಿ ಆದಂಗೈತೆ. ಯೋನ್ ಸಮಾಚಾರ?
ಅದ್ಕೆ ಬಾ, ನಮ್ಮ ಜಗಳ ಕೋಳಿ ಜಗಳ ಇದ್ದಂಗೆ, ಅಲ್ಲೇ ಹೊಡೆದಾಡ್ತೀವಿ, ಅಲ್ಲೇ ಸರಿ ಹೋಯ್ತೀವಿ. ಏನಮ್ಮಿಯರೇ?
ಹೌದು ಅಕ್ಕ, ನಾವು ಚಿಕ್ಕ ಮಕ್ಕಳ ಥರ ಕಿತ್ತಾಡ್ತೀವಿ, ಹಾಗೆ ಸರಿ ಹೋಗ್ಬಿಡ್ತೀವಿ.
ಏನಂದ್ರೆ ಅದಕ್ಕೆ ಬಾ, ನಾವಿಬ್ರು ಜಗಳ ಮಾಡಬೇಕು, ಅವಾಗ ನನ್ನ ಅಮ್ಮಿಯವ್ರು ಮುನ್ಸ್ಕೋಬೇಕು, ನಾನು ಹೋಗಿ ಅವ್ರಿಗೆ ಸಮಾಧಾನ ಮಾಡಬೇಕು. ಅವರು ನನ್ನ ಮಾತಿಗೆ ಹಂಗೆ ಮರಳಾಕ್ ಸೋತೋಗ್ಬೇಕು. ಇಂಥವೆಲ್ಲ ಸಾನೆ ಇಷ್ಟ ನಂಗೆ.
ಹೌದು ಅಕ್ಕ, ಮಾತಲ್ಲಿ ಮರಳು ಮಾಡೋದನ್ನ ಇವ್ರನ್ನ ನೋಡಿ ಕಲಿಬೇಕು ನೋಡಿ.
ನಿಮ್ಮಷ್ಟೇನಲ್ಲ ಬಿಡಿ, ನೀವು ನನಗೂ ಅಪ್ಪ.
ಪಿರುತಿ ಮಾಡೋ ವಿಷಯದಾಗೆ ನೀವಿಬ್ರು ಒಂದೇಯ. ನಾನು ಹೊಟ್ಟೆಗೆ ಹುಟ್ಟೋ ಮಗು ಏನನ್ನ ಪಿರುತಿ ಅಂದ್ರೆ ಏನು ಅಂತ ಕೇಳಿದ್ರೆ ನಿಮ್ಮಿಬ್ರು ತೋರಿಸ್ತೀನಿ. ಹೆಂಗ್ ಪಿರುತಿ ಮಾಡಬೇಕು ಅಂದ್ರೆ ನಿಮ್ಮಿಬ್ರು ನೋಡಿ ಕಲಿ ಅಂತ ಹೇಳ್ತೀನಿ.
ನೀವು ಏನು ಕಮ್ಮಿ ಇಲ್ಲ ಅದಕ್ಕೆವ, ಮಮತೆ ಕರುಣೆ ಏನು ಅಂತ ನಿಮ್ಮನ್ನ ನೋಡಿ ಕಲ್ತ್ಕೋಬೇಕು.
ಹೌದು ಅಕ್ಕ, ಈಗ ಪಾಪು ಏನ್ ಮಾಡ್ತಿರ್ಬೋದು? ಸೈಲೆಂಟ್ ಆಗಿರುತ್ತಾ ಅಥವಾ ಅವ್ರ ಚಿಕ್ಕಪ್ಪನ ತರ ಕಿತಾಪತಿ ಮಾಡ್ತಿರುತ್ತಾ ಅಂತ ನೋಡೋಣ. ಅಕ್ಕ, ಇವ್ರ ತರನೇ ಕಿತಾಪತಿ ಮಾಡ್ತಿದೆ.
ಆ ನಾನು ನೋಡ್ಬಿಟ್ಟು ಹೇಳ್ತೀನಿ ರೀ. ನನ್ನ ಅಮ್ಮಿಯವ್ರ ಥರ ವಟ ವಟ ಅಂತ ಮಾತಾಡ್ತಾ ಇದೆ.
ಇಲ್ಲ ಇಲ್ಲ, ನಿಮ್ ತರನೇ ಕಿತಾಪತಿ ಮಾಡ್ತಿರೋದು.
ಇಲ್ಲ ಇಲ್ಲ, ನಿಮ್ ತರನೇ ಬಾಯಿ ಬಡ್ಕೋತಾ ಇರೋದು.
ನಿಮ್ ತರನೇ ಬಾಯ್ ಪಡ್ಕೋತಾ ಇದೆ ಅದು.
ನಿಮ್ ತರ ಅನಾಸಿನಂಗ್ ಆಡ್ತಾ ಇರೋದು, ನಿಮ್ ತರ ಆಡ್ತಾ ಇರೋದು, ನಿಮ್ ತರ ಆಟ ಆಡ ನಿಮ್.
ನನ್ ತರ ಅಲ್ಲ, ನಿಮ್ ತರ ಆಡ್ತಿರೋದು. ನಿಮ್ ತರನೇ ಆಡ್ತಿರೋದು, ನಿಮ್ ತರ.
Gowri Shankara.